ಈಗ ದೀಪಾವಳಿ ಬರ್ತಾ ಇದೆ. ದೀಪಾವಳಿ ಅಂದ್ರೇನು? ನರಕ ಚತುರ್ದಶಿ ಅಂದ್ರೇನು? ಕೇದಾರೇಶ್ವರನ ವ್ರತ ಅಂದ್ರೇನು? ಬಲಿಪಾಡ್ಯಮಿ ಅಂದ್ರೇನು ಅನ್ನೋದನ್ನು ತಿಳ್ಕೊಳ್ಳೋಣ. ಮೊದಲಿಗೆ ನಾವು ದೀಪಾವಳಿ ಅಂದ್ರೇನು? ದೀಪ ಅಂದರೆ ನಿಮಗೆ ಗೊತ್ತು, ಹಣತೆ, ದೀಪ ಹಚ್ಚೋದು, ಬೆಳಕಿಗೋಸ್ಕರ ಹಚ್ತೀವಲ್ಲ ಅದೇ ದೀಪ. ಆವಲಿ ಅಂದ್ರೆ ಏನು ಅಂತ ಹೇಳಿದ್ರೆ ಸಾಲು ಅಂತ. ದೀಪಗಳ ಸಾಲನ್ನ ನಾವು ದೀಪಾವಳಿ ಅಂತ ಹೇಳಿ ಕರಿತೀವಿ. ಅದರಲ್ಲಿ ಮೊದಲಿಗೆ ಬರೋದೇ ನರಕ ಚತುರ್ದಶಿ. ನರಕ ಚತುರ್ದಶಿಯನ್ನು ನಾವು ಯಾತಕ್ಕೋಸ್ಕರವಾಗಿ ಆಚರಣೆ ಮಾಡ್ತೀವಿ ಅಂತ ಹೇಳಿದ್ರೆ, ವಿಶೇಷವಾಗಿ ನರಕಾಸುರ ಅನ್ನೋ ರಾಕ್ಷಸನನ್ನ ಮಹಾವಿಷ್ಣು ಅಂದರೆ ಶ್ರೀಕೃಷ್ಣ ಕೊಲ್ತಾನೆ. ಹಾಗಾಗಿ ಅದರ ಪ್ರತೀತಿಯಾಗಿ ಈ ನರಕ ಚತುರ್ದಶಿಯನ್ನ ಆಚರಣೆ ಮಾಡ್ತೀವಿ. ಇಂದ್ರ ಬಂದು ಶ್ರೀಕೃಷ್ಣನನ್ನ ಪ್ರಾರ್ಥಿಸ್ತಾನೆ, ನಾನು ನಿನ್ನ ಹತ್ರ ಒಂದು ಕೆಲಸ ಮಾಡಿಸ್ಕೊಳ್ಳೋಕ್ಕೋಸ್ಕರವಾಗಿ ಬಂದಿದ್ದೀನಿ. ಹಾಗಾಗಿ ಹೇಳ್ತಾನೆ ಇಂದ್ರ, ಕೃಷ್ಣ ನೀನಿಂದು ಅರ್ಥ ಬಂದು ನರಕನೆಂಬ ಸುರ ರಿಪುವ ಕೊಂದು ನೀನೆಮ್ಮ ಪೊರೆಯೋ. ಅಂದ್ರೆ ಏನಪ್ಪ ಅಂತ ಹೇಳಿದ್ರೆ, ಕೃಷ್ಣ ನೀನಿಂದು ಬಂದು ನರಕ ಅಂತಕ್ಕಂಥ ಆ ಸುರ ರಿಪುವನ್ನ, ರಾಕ್ಷಸನನ್ನ ಕೊಂದು ನೀನೆಮ್ಮ ಅಂದ್ರೆ ನೀನು ನಮ್ಮನ್ನ ರಕ್ಷಿಸು, ಪೊರೆಯೋ ಅಂದ್ರೆ ರಕ್ಷಿಸು ಅಂತ ಅರ್ಥ. ಹಾಗಾಗಿ ಕಾಪಾಡಬೇಕು ಅಂತ ಹೇಳಿ ಶ್ರೀಕೃಷ್ಣನನ್ನ ಇಂದ್ರ ಕೇಳ್ತಾನೆ. ದೇವೇಂದ್ರ ಬಂದು ಈ ರೀತಿಯಾಗಿ ಕೇಳಿದಾಗ ಶ್ರೀಕೃಷ್ಣ ನರಕಾಸುರನ ಉಪಟಳವನ್ನ ತಾಳಲಾರದೆ ಇರ್ತಕ್ಕಂಥ ಆ ಜನರಿಗೆ ರಕ್ಷಣೆ ಕೊಡಕ್ಕೋಸ್ಕರವಾಗಿ ನರಕಾಸುರನ ಸಂಹಾರಕ್ಕೆ ಹೊರಡ್ತಾನೆ. ಹಲವಾರು ದಿನ ನರಕಾಸುರನಿಗೂ ಶ್ರೀಕೃಷ್ಣನಿಗೂ ಘನ ಘೋರವಾದಂಥ ಯುದ್ಧ ಆಗುತ್ತೆ. ಆಗ ಶ್ರೀಕೃಷ್ಣ ನರಕಾಸುರನ ಸಂಹಾರ ಮಾಡಿಬಿಡ್ತಾನೆ. ನರಕಾಸುರನ ಸಂಹಾರ ಮಾಡಿದ ಮೇಲೆ ಶ್ರೀಕೃಷ್ಣ ಆ ನರಕಾಸುರನ ಅಂತಃಪುರಕ್ಕೆ ಅಂದ್ರೆ ಅರಮನೆಗೆ ಹೋಗ್ತಾನೆ. ಅರಮನೆಗೆ ಹೋದಾಗ ಅಲ್ಲಿ ಅವನ ಸೇವಕರು ಶ್ರೀಕೃಷ್ಣನನ್ನ ನೋಡಿ ಹೇಳ್ತಾರೆ, ಈ ಮನೆಯಲ್ಲಿರ್ತಕ್ಕಂಥ ರತ್ನ, ಹಣ, ಹೊನ್ನು ಏನೇನಿದೆಯೋ ಅದೆಲ್ಲವೂ ಕೂಡ ನಿಂದೆ, ನಾವುಗಳೆಲ್ಲ ಸೇರಿ ಇದನ್ನ ನಿನ್ನ ಅಂತಃಪುರಕ್ಕೆ ತಗೊಂಡು ಬರ್ತೀವಿ ಅಂತ ಹೇಳ್ತಾರೆ. ಅದನ್ನ ಕೇಳದ ಮೇಲೆ ಹಾಗೆ ಮುಂದೆ ಹೋಗ್ತಾನೆ. ಮುಂದೆ ಹೋದಾಗ ಶ್ರೀಕೃಷ್ಣನಿಗೆ 16,100 ಜನ ಕನ್ಯೆಯರನ್ನ ನರಕಾಸುರ ತಂದು ಸೆರೆಮನೆಯಲ್ಲಿ ಇಟ್ಕೊಂಡಿರ್ತಾನೆ. ಆ ಸೆರೆಮನೆಯಲ್ಲಿರ್ತಕ್ಕಂತಹ 16,100 ಜನ ಕನ್ಯೆಯರನ್ನ ಶ್ರೀಕೃಷ್ಣ ನೋಡ್ತಾನೆ. ಆಮೇಲೆ ಹಾಗೆ ಮುಂದೆ ಹೋಗ್ತಾನೆ. ಅವನ ಗಜಶಾಲೆಯಲ್ಲಿ 4 ಕೋರೆಗಳಿರ್ತಕ್ಕಂತಹ 6,000 ಗಜಗಳನ್ನ ನೋಡ್ತಾನೆ. 21 ಲಕ್ಷ ಕಾಂಬೋಜ ದೇಶದ ಕುದುರೆಗಳನ್ನ ನೋಡ್ತಾನೆ. ಹಾಗೆ ಆ ಮುತ್ತು, ರತ್ನ, ಆನೆ, ಕುದುರೆ ಅವೆಲ್ಲವನ್ನು ಕೂಡ ಅರಸ ಉಗ್ರಸೇನನಿಗೆ ಶ್ರೀಕೃಷ್ಣ ಕಳಿಸಿಕೊಡ್ತಾನೆ. ಆದರೆ ಆ 16,100 ಜನ ಕನ್ಯೆಯರು ಕೂಡ ಶ್ರೀಕೃಷ್ಣನನ್ನ ಬೇಡ್ಕೊಳ್ತಾರೆ, ನಮ್ಮನ್ನು ಯಾರಿಗೂ ಕೊಡಬೇಡ, ನಮ್ಮನ್ನೆಲ್ಲ ನೀನೇ ಕರೆದುಕೊಂಡು ಹೋಗು ಅಂತ ಹೇಳಿ ಶ್ರೀಕೃಷ್ಣನನ್ನ ಬೇಡ್ಕೊಳ್ತಾರೆ. ಆಗ ಶ್ರೀಕೃಷ್ಣ ಏನ್ ಮಾಡ್ತಾನೆ, ಅವ್ರನ್ನೆಲ್ಲ ಕರೆದುಕೊಂಡು ದ್ವಾರಕೆಗೆ ಹೋಗ್ತಾನೆ. ದ್ವಾರಕೆಗೆ ಇವ್ರನ್ನೆಲ್ಲ ಕರೆದುಕೊಂಡು ಹೋದ್ಮೇಲೆ ಇವ್ರನ್ನೆಲ್ಲ ಎಲ್ಲಿಟ್ಕೊಳ್ಳೋದು ಅಂತ ಹೇಳಿ ಅವನ ಭವನದಲ್ಲಿ ಇವರಿಗೆ 16,000 ಗೃಹಗಳನ್ನ ನಿರ್ಮಾಣ ಮಾಡಿ ಜಾಗವನ್ನು ಕೊಡ್ತಾರೆ. ಆದ್ರೆ ಅವರೆಲ್ಲರೂ ಕೂಡ ಹೇಳ್ತಾರೆ, ನೀನೇನೋ ನಾವು ಸೆರೆಯಲ್ಲಿದ್ವಿ, ಕರೆದುಕೊಂಡು ಬಂದ್ಬಿಟ್ಟಿದ್ಯಾ, ನಮಗೆ ಯಾರು ದಾತ್ರಿದ್ದಾರೆ, ನಮ್ಮನ್ನು ಯಾರು ನೋಡ್ಕೊಳ್ತಾರೆ, ನೀನು ಇಟ್ಕೊಂಡ್ರು ಕೂಡ ನಮಗೆ ಗಂಡ ಹೇಗಿರ್ತಾನೆ, ನಾವು ಯಾರನ್ನು ಮದುವೆ ಮಾಡ್ಕೊಳ್ಳೋದು, ನಮ್ಮನ್ನೆಲ್ಲ ನರಕಾಸುರ ಇಟ್ಕೊಂಡಿದ್ದಿದ್ರಿಂದ ನಮಗೆ ಅಪಕೀರ್ತಿ ಬಂದಿದೆ, ನಮ್ಮ ಹೆಸರು ಹಾಳಾಗಿರೋದ್ರಿಂದ ನಮ್ಮನ್ನು ಯಾರು ವಿವಾಹ ಕೂಡ ಮಾಡ್ಕೊಳ್ಳಲ್ಲ ಅಂತ ಹೇಳಿ ನಿನ್ನನ್ನೇ ನಾವು ಗಂಡ ಅಂತ ಹೇಳಿ ತಿಳ್ಕೊಳ್ತೀವಿ ಅಂತ ಹೇಳಿ ಅವರೆಲ್ಲರೂ ಕೂಡ ಹೇಳ್ತಾರೆ. ಆಗ ಆ 16,100 ಕನ್ಯೆಯರ ಮಾತನ್ನ ಕೇಳಿ ಶ್ರೀಕೃಷ್ಣ ಆಲೋಚನೆ ಮಾಡ್ತಾನೆ, ಇದಕ್ಕೆಲ್ಲ ಏನ್ ಮಾಡಬೇಕು ಅಂತ ಹೇಳಿ. ಸತ್ಯಭಾಮೆ, ಶ್ರೀಕೃಷ್ಣ ಎಲ್ಲರೂ ಕೂಡ ಮನೆಯಲ್ಲಿ ಮಾತಾಡಿದ ಮೇಲೆ ತೀರ್ಮಾನಕ್ಕೆ ಬರ್ತಾರೆ ಶ್ರೀಕೃಷ್ಣ. ಆಗ ಒಂದು ಶುಭ ಮುಹೂರ್ತದಲ್ಲಿ, ಒಂದು ಶುಭ ಲಗ್ನದಲ್ಲಿ 16,000 ಜನಗಳಿಗೂ ಕೂಡ ಮಂಗಳಸೂತ್ರವನ್ನು ಕೊಟ್ಟು, ಮಂಗಳಸೂತ್ರವನ್ನ ಒಂದೇ ಮುಹೂರ್ತದಲ್ಲಿ ಶ್ರೀಕೃಷ್ಣ ಎಲ್ರಿಗೂ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ, ಅದೆಲ್ಲರಿಗೂ ಕೂಡ ಗೊತ್ತು. ಹಾಗಾಗಿ ಆ ಕನ್ಯೆಯರು ಆ ಒಂದು ಮಾಂಗಲ್ಯವನ್ನ ಅವರೇ ಧಾರಣೆ ಮಾಡ್ಕೊಳ್ತಾರೆ. ಹಾಗೆ ಧಾರಣೆ ಮಾಡ್ಕೊಂಡಿದ್ರಿಂದ ನಾವೆಲ್ಲರೂ ಕೂಡ ಎಲ್ಲರೂ ಹೇಳೋದೇನು ಅಂದ್ರೆ, ಶ್ರೀಕೃಷ್ಣ 16,000 ಜನ ಹುಡುಗಿಯರನ್ನ ಮದುವೆ ಮಾಡ್ಕೊಂಡ್ಬಿಟ್ಟಿದ್ದಾನೆ. ಆದರೆ ಗ್ರಂಥಗಳಲ್ಲಿ ಇರ್ತಕ್ಕಂಥ ಮಾಹಿತಿಯನ್ನು ನಾವು ಸರಿಯಾಗಿ ಒದಗಿಸ್ಬೇಕು. ಯಾಕೆಂದ್ರೆ ಎಲ್ಲಾ ಗ್ರಂಥಗಳನ್ನು ಯಾರೂ ಓದಕ್ಕಾಗಲ್ಲ. ಯಾವುದೋ ಒಂದು ಭಾಗವನ್ನು ತಗೊಂಡ್ಕೊಳ್ತೀವಿ, ಯಾವುದೋ ಒಂದು ಭಾಗ ಅಂತ ತೆಗೆದುಕೊಂಡು ನಾವು ಓದಿ ಅದನ್ನ ಪ್ರಚಾರ ಪಡಿಸ್ತೀವಿ. ಸರಿಯಾಗಿ ಉಲ್ಲೇಖ ಆಗಿರ್ತಕ್ಕಂಥ ವಾಕ್ಯಗಳನ್ನು ಆರಿಸಿಕೊಂಡು ಅದರಲ್ಲಿರ್ತಕ್ಕಂಥ ಹುರುಳನ್ನು ಸಂಗ್ರಹಿಸಿ ಜನಗಳಿಗೆ ಮಾಹಿತಿಯನ್ನು ಕೊಡಬೇಕು. ಹಾಗಾಗಿ ಇದು ಕೆಲವು ಸಂದರ್ಭಗಳಲ್ಲಿ ತಪ್ಪು ಮಾಹಿತಿ ಆಗಿರ್ಬೋದು, ಕೆಲವು ಸಂದರ್ಭಗಳಲ್ಲಿ ಸರಿಯಾದ ಮಾಹಿತಿ ಆಗಿರ್ಬೋದು. ಈ ನರಕಾಸುರನ ಎಲ್ಲ ವಿಷಯಗಳು, 16,100 ಜನ ಹಂಗಳೆಯರ ವಿಷಯಗಳು ಶ್ರೀ ವಿಷ್ಣು ಪುರಾಣದ 29, 30, 31ನೇ ಅಧ್ಯಾಯದಲ್ಲಿದೆ. ಹಾಗಾಗಿ ಶ್ರೀಕೃಷ್ಣ ಆ 16,100 ಜನ ಕನ್ಯೆಯರಿಗೂ ಕೂಡ ಮಂಗಳಸೂತ್ರವನ್ನು ಕೊಟ್ಟು ವಿವಾಹನ ಮಾಡಿಕೊಂಡಿದ್ದಾರೆ ಅಂತ ಹೇಳಿ ತಿಳಿದು ಬರುತ್ತೆ. ಆಗ ಮಂಗಳಸೂತ್ರವನ್ನ ಕೊಟ್ಟಿದ್ದರಿಂದ ಇವನೇ ಮದುವೆ ಆಗಿದ್ದಾನೆ ಅಂತ ಹೇಳಿ ನಾವೆಲ್ಲ ತಿಳ್ಕೊಂಡಿದ್ದೀವಿ. ಆದರೆ ಅವರವರ ಗೃಹದಲ್ಲಿ ವಾಸವಾಗಿದ್ರು ಕೂಡ ಆ ಶ್ರೀಕೃಷ್ಣನ ಒಂದು ಪ್ರಾರ್ಥನೆಯಿಂದ ಅವರಿಗೆ ಕನಸಿನ ಪಾದಿಯಲ್ಲಿ ಶ್ರೀಕೃಷ್ಣ ಪ್ರತಿದಿನ ಎಲ್ಲ ಹೆಂಗಳೆಯರಿಗೂ ಕೂಡ ಕಾಣಿಸ್ತಾ ಇದ್ದ ಅಂತ ಹೇಳಿ ಪ್ರತೀತಿ ಇದೆ. ಹಾಗಾಗಿ ಈ ನರಕಾಸುರನ ಸಂಹಾರಕ್ಕೋಸ್ಕರವಾಗಿ ನಾವು ನರಕ ಚತುರ್ದಶಿಯನ್ನ ಆಚರಣೆ ಮಾಡ್ತೀವಿ. ಇನ್ನು ನರಕ ಚತುರ್ದಶಿ ಆದಮೇಲೆ ಮಾರನೇ ದಿವಸ ಅಮಾವಾಸ್ಯೆ. ಅಮಾವಾಸ್ಯೆ ದಿನ ನಾವು ಕೆಲವರು ಈಗಲೂ ಕೂಡ ಲಕ್ಷ್ಮೀ ಪೂಜೆ ಅಂತ ಮಾಡ್ತೀವಿ, ಕೆಲವರು ನೋಮು ಅಂತ ಆಚರಣೆ ಮಾಡ್ತಾರೆ. ವಿಶೇಷವಾಗಿ ಕಜ್ಜಾಯವನ್ನು ಮಾಡ್ತೀವಿ. ಕಜ್ಜಾಯವನ್ನು ಅತಿರಸ ಅಂತ ಕರಿತೀವಿ. ಹಾಗಾಗಿ ಅದನ್ನೆಲ್ಲ ಮಾಡಿ ದೇವಸ್ಥಾನದಲ್ಲಿ ಹೋಗಿ ಪೂಜೆ ಮಾಡ್ಕೊಂಡ್ಬರ್ತಾರೆ ಕೆಲವರು. ಕೆಲವರು ಮನೆಯಲ್ಲೇ ಪೂಜೆ ಮಾಡ್ತಾರೆ. ಮನೆಯಲ್ಲಿ ಪೂಜೆ ಮಾಡೋ ವಾಡಿಕೆ ಕಡಿಮೆ, ಆದರೆ ದೇವಸ್ಥಾನದಲ್ಲಿ ಹೋಗಿ ಪೂಜೆಯನ್ನು ಮಾಡ್ಕೊಂಡು ಬರ್ತಾರೆ. ದೇವಸ್ಥಾನದಲ್ಲಿ ಒಂದು ಕಳಶ ಇಟ್ಟಿರ್ತಾರೆ, ಅಥವಾ ಮನೆಯಲ್ಲಾದರೂ ಕೂಡ ಒಂದು ಕಳಶ ಇಡ್ತಾರೆ. ಕೆಲವರು ಕೇದಾರೇಶ್ವರನ ವ್ರತ ಅಂತ ಕರೀತಾರೆ, ಆದರೆ ಕೆಲವರು ಇದನ್ನು ನೋಮು ಅಂತ ಕರೀತಾರೆ. ನೋಮೋದು ನೋಮೋದು ಅಂತ ಹೇಳ್ತಾರೆ. ನೋಮು ಅನ್ನೋದು ಅವರದೊಂದು ಆಡು ಭಾಷೆಯ ಪದ. ಈ ವ್ರತದಲ್ಲಿ ದಾರವನ್ನು ಧಾರಣೆ ಮಾಡಬೇಕಾದ್ರೆ ಆ ದಾರದಲ್ಲಿ ಮುಡಿಗೆಜ್ಜೆಯನ್ನು ಕೂಡ ಧಾರಣೆ ಮಾಡುವ ಒಂದು ಸಂಪ್ರದಾಯ ನಮ್ಮಲ್ಲಿದೆ. ಹಾಗೆ ಕೇದಾರೇಶ್ವರನನ್ನು ನಾವು ಯಾತಕ್ಕೋಸ್ಕರ ಪೂಜೆ ಮಾಡ್ತೀವಿ ಅಂತ ಹೇಳಿದ್ರೆ, ಸೂತ ಪುರಾಣಿಕರು ಕೇದಾರೇಶ್ವರನ ಕಥೆಯಲ್ಲಿ ಹೇಳ್ತಾರೆ, ಈಶ್ವರ ಒಂದು ಸಭೆಯನ್ನ ಕರೆದಿರ್ತಾನೆ. ಆಗ ರೆಂಬೆಗೂ ಕೂಡ ಆಹ್ವಾನ ಬಂದಿರುತ್ತೆ. ಆ ದೇವ ನರ್ತಕಿಯಾದಂತಹ ರೆಂಬೆ ಬಂದು ತನ್ನ ನರ್ತನವನ್ನ ಮಾಡಿ ಈಶ್ವರನಿಗೆ ಸಂತೋಷ ಪಡಿಸ್ತಾಳೆ. ಆಗ ಅಲ್ಲಿ ಭೃಂಗಿ ರಿಟಿ ಅಂತಕ್ಕಂತಹ ಪ್ರಮತರು ಅಣಿಮ ಘರಿಮ ಲಗಿಮ ಪ್ರಾಪ್ತಿ ಅಂತ ಹೇಳಿ ವಿನಾಯಕನ ವ್ರತದಲ್ಲಿ ನಾವು ಹೇಳ್ತೀವಿ, ವರಸಿದ್ಧಿ ವಿನಾಯಕನ ವ್ರತದಲ್ಲಿ ಅದನ್ನ ಕರತಲ ಮಲಕ ಮಾಡಿಕೊಂಡಿರ್ತಕ್ಕಂತಹ ಭೃಂಗಿ ರಿಟಿ ಪ್ರಮತರು ಅಲ್ಲಿರ್ತಾರೆ. ಅವರು ಈಶ್ವರನ ಒಂದು ಪರ್ಮಿಷನ್ ಅಂತ ತಗೊಂಡು ಈಶ್ವರನ ಆಣತಿಯನ್ನ ಪಡೆದು ಅವರ ಹಾಸ್ಯದಿಂದ ಅಲ್ಲಿರುವ ಸಭಿಕರನ್ನ ತುಂಬಾ ಚೆನ್ನಾಗಿ ನಗಿಸ್ತಾರೆ. ಆಗ ಈಶ್ವರನಿಗೂ ಕೂಡ ಅತ್ಯಂತ ಸಂತೋಷ ಆಗುತ್ತೆ. ನಿಮ್ಮ ಹಾಸ್ಯ ವಿದ್ಯೆಯಿಂದ ನಾನು ತುಂಬಾ ಸಂತೋಷವಾಗಿದ್ದೀನಿ ಅಂತ ಹೇಳಿ ಈಶ್ವರ ಅವರಿಗೆ ಬೆಂತಟ್ಬಿಡ್ತಾನೆ. ಆಗ ಆ ಅಷ್ಟಸಿದ್ಧಿಗಳನ್ನ ಒಲಿಸ್ಕೊಂಡಿರ್ತಕ್ಕಂಥ ವಿದ್ಯಾರ್ಥಿಗಳು ಯಾರೂ ಕೂಡ ಸ್ತ್ರೀಯರಿಗೆ ನಮಸ್ಕಾರವನ್ನು ಮಾಡೋದಿಲ್ಲ. ಆಗ ಪಾರ್ವತಿಯನ್ನ ಬಿಟ್ಟು ಈಶ್ವರನಿಗೆ ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡಬೇಕು. ಆಗ ಪಾರ್ವತಿ ತುಂಬಾ ಸಿಟ್ಟಾಗಿ ಈಶ್ವರನನ್ನ ಬಿಟ್ಟು ಸಭೆಯಿಂದ ಹೊರಗಡೆ ನಡೀತಾಳೆ. ಯಾರೇ ಋಷಿಮುನಿಗಳು ನಾರದರು ಏನೆಲ್ಲ ಹೇಳಿದ್ರು ಕೂಡ ಪಾರ್ವತಿ ಕೇಳಿಸ್ಕೊಳ್ಳೋದಿಲ್ಲ.
ಅಲ್ಲಿಂದ ಬಂದು ನೇರವಾಗಿ ಪಾರ್ವತಿ ದೇವಿಯು ಗೌತಮ ಋಷಿಗಳ ಆಶ್ರಮವನ್ನು ಸೇರ್ತಾಳೆ. ಗೌತಮ ಋಷಿಗಳಾದರೂ ಕೂಡ ಪಾರ್ವತಿಯನ್ನು ಬರಮಾಡಿಕೊಂಡು ಅವಳಿಗೆ ಅರ್ಘ್ಯಪಾದ್ಯಾದಿಗಳನ್ನು ಕೊಟ್ಟು ಅತಿಥಿ ಸತ್ಕಾರವನ್ನು ಮಾಡಿದ ಮೇಲೆ ಕೇಳ್ತಾರೆ, ಏಕೆ ತಾಯಿ ಹೀಗೆ ಬಂದಿದ್ಯಾ ಅಂತ. ಆಗ ಪಾರ್ವತಿ ಹೇಳ್ತಾಳೆ, ಪ್ರಪಂಚಕ್ಕೆ ನಾನೂ ಕೂಡ ಕಾರಣ ಅಲ್ಲವೇ, ನನ್ನನ್ನು ಬಿಟ್ಟು ಶಿವನಿಗೆ ಭೃಂಗಿರಿಟಿ ನಮಸ್ಕಾರ ಮಾಡಿದ್ದಾರೆ. ಹಾಗಾಗಿ ಯಾವ ಒಂದು ವ್ರತ ಅಥವಾ ಯಾವ ಪೂಜೆಯಿಂದ ಶಿವನು ನನಗೆ ಅವನ ದೇಹದಲ್ಲಿ ಅರ್ಧವನ್ನು ಕೊಡ್ತಾನೆ ಅಂದರೆ, ಯಾರು ಶಿವನಿಗೆ ನಮಸ್ಕಾರ ಮಾಡ್ತಾರೋ ಪೂಜೆ ಮಾಡ್ತಾರೋ ಅವರೆಲ್ಲರೂ ಕೂಡ ಪ್ರಪಂಚಕ್ಕೆ ತಾಯಿಯಾಗಿರ್ತಕ್ಕಂತಹ ನನ್ನ ಪೂಜೆಯನ್ನು ಕೂಡ ಮಾಡಬೇಕು ಅಂತ ಹೇಳಿ ಪಾರ್ವತಿ ಗೌತಮರನ್ನ ಕೇಳಿದಾಗ ಗೌತಮ ಋಷಿಗಳು ಗ್ರಂಥಗಳ ಪರಿಶೀಲನೆಯನ್ನು ಮಾಡಿ ಕೇದಾರೇಶ್ವರ ಅನ್ನತಕ್ಕಂಥ ವ್ರತವನ್ನ ಮಾಡಿದ್ದೆ ಆದರೆ ಆ ಪರಶಿವ ನಿನಗೆ ಅರ್ಧ ದೇಹವನ್ನು ಕೊಡ್ತಾನೆ, ಇದರಲ್ಲೇನು ಸಂದೇಹವಿಲ್ಲ ಅಂತ ಹೇಳಿ ಗೌತಮ ಋಷಿಗಳು ಪಾರ್ವತಿಗೆ ಈ ಕೇದಾರೇಶ್ವರ ವ್ರತದ ಮಹಿಮೆಯನ್ನ ಹೇಳ್ತಾರೆ. ಆದಿಯಲ್ಲಿ ಈ ಕೇದಾರೇಶ್ವರನ ವ್ರತವನ್ನ ಯಾರು ಮಾಡಿದ್ದಾರೆ ಅಂದ್ರೆ ಎಲ್ಲ ಋಷಿಮುನಿಗಳು, ರಾಜಮಹಾರಾಜರು ಈ ಕೇದಾರೇಶ್ವರನ ವ್ರತವನ್ನ ಮಾಡಿದ್ದಾರೆ. ಯಾತಕ್ಕೋಸ್ಕರವಾಗಿ ಅಂತ ಹೇಳಿದ್ರೆ ಗಂಡ ಹೆಂಡತಿ ಅನ್ಯೋನ್ಯತೆಯಿಂದ ಸಂಸಾರ ಮಾಡಲಿಕ್ಕೋಸ್ಕರವಾಗಿ ಕೇದಾರೇಶ್ವರನ ಪೂಜೆಯನ್ನ ಮಾಡೋದು ವಾಡಿಕೆಗೆ ಬಂದಿದೆ. ಈ ವ್ರತವನ್ನ ಚಾತುರ್ವರ್ಣದವರು ಅಂದ್ರೆ ಬ್ರಹ್ಮ, ಕ್ಷತ್ರಿಯ, ವೈಶ್ಯ, ಶೂದ್ರ ನಾಲ್ಕು ವರ್ಣದವರು ಕೂಡ ಆಚರಣೆ ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಕೂಡ ನಾವು ಕಲಿಯುಗದಲ್ಲೂ ಕೂಡ ಈ ಒಂದು ದೀಪಾವಳಿಯನ್ನ ಎಲ್ಲರೂ ಕೂಡ ಯಾವ ಜಾತಿ, ವರ್ಗ, ಧರ್ಮದ ಪ್ರಭೇದವಿಲ್ಲದೆ ಎಲ್ಲರೂ ಕೂಡ ಆಚರಣೆ ಮಾಡ್ತಾರೆ. ದೇವಸ್ಥಾನಕ್ಕೆ ಹೋಗ್ತಾರೆ, ಕಜ್ಜಾಯವನ್ನೆಲ್ಲ ತೆಗೆದುಕೊಂಡು ಹೋಗಿ ಪೂಜೆಯನ್ನು ಮಾಡ್ತಾರೆ. ಹಾಗಾಗಿ ಈ ಕೇದಾರೇಶ್ವರನ ಒಂದು ಮಹಿಮೆಯಿಂದ ಗಂಡ ಹೆಂಡತಿ ಅನ್ಯೋನ್ಯವಾಗಿರ್ತಾರೆ ಅಂತ ಹೇಳಿ ತಿಳಿದುಕೊಂಡು ನಾವು ಈ ವ್ರತವನ್ನ ಆಚರಣೆ ಮಾಡ್ತೀವಿ. ಇನ್ನು ಕೇದಾರೇಶ್ವರನ ಪೂಜೆ ಅಥವಾ ಅಮಾವಾಸ್ಯೆ ವ್ರತ ಮಾಡಿದ್ದಾದ್ಮೇಲೆ ಮಾರನೇ ದಿವಸ ಬಲಿಪಾಡ್ಯಮಿ ಅಂತ ಆಚರಣೆ ಮಾಡ್ತೀವಿ. ಬಲಿ ಚಕ್ರವರ್ತಿನ ವಾಮನ ಅವತಾರದಿಂದ ಬಂದಂತ ಬಾಲಕ ಮೂರು ವರಗಳನ್ನು ಕೇಳ್ತಾನೆ. ಆಗ ಮೂರು ವರಗಳನ್ನು ಕೇಳಿದಾಗ ಬಲಿ ಚಕ್ರವರ್ತಿ ಆಯ್ತು ಕೊಡ್ತೀನಿ ಅಂತ ಹೇಳ್ತಾನೆ. ಅವನು ಮೂರು ಹೆಜ್ಜೆ ಇಡ್ತಕ್ಕಂತಹ ಭೂಮಿಯನ್ನು ನನಗೆ ಕೊಟ್ಟರೆ ಸಾಕು, ಬೇರೆ ಏನು ಬೇಡ ಅಂದಾಗ ಎಹ್ ಕಚ್ಚಿತಿ ಬಾಲಕ ಏನ್ ಕೇಳಬಹುದು ಅಂತ ಹೇಳಿ ಹಿಂದೆ ಮುಂದೆ ಆಲೋಚನೆ ಮಾಡದೆ ಬಲಿ ಚಕ್ರವರ್ತಿ ಆಯ್ತು ಕೊಡ್ತೀನಿ ಅಂದ್ಬಿಡ್ತಾನೆ. ಆಗ ಮೊದಲನೇ ಹೆಜ್ಜೆಯನ್ನು ಭೂಮಿ ಮೇಲೆ ಇಡ್ತಾನೆ, ಭೂಮಿ ಎಲ್ಲ ಮುಗಿದೋಗುತ್ತೆ. ಎರಡನೇ ಹೆಜ್ಜೆಯನ್ನು ಆಕಾಶಕ್ಕಿಡ್ತಾನೆ, ಅದು ಮುಗಿದೋಗುತ್ತೆ. ಮೂರನೇ ಹೆಜ್ಜೆ ಎಲ್ಲಿಡ್ಲಿ ಅಂತ ಹೇಳಿದಾಗ ಇನ್ನೆಲ್ಲೂ ಜಾಗ ಇಲ್ಲ ಅಂತ ಹೇಳಿ ನನ್ನ ತಲೆ ಮೇಲೆ ಇಡು ಅಂತ ಹೇಳಿ ಕೇಳ್ತಾನೆ ಬಲಿಚಕ್ರವರ್ತಿ. ಅದರಂತೆ ವಾಮನ ಮೂರ್ತಿಯಾದಂತಹ ಶ್ರೀಮನ್ ಮಹಾವಿಷ್ಣು ತನ್ನ ಮೂರನೇ ಹೆಜ್ಜೆಯನ್ನ ಬಲಿಚಕ್ರವರ್ತಿಯ ತಲೆಯ ಮೇಲೆ ಇಡ್ತಾನೆ. ಹೀಗೆ ಬಲಿಚಕ್ರವರ್ತಿಯ ಆ ಅರಸನ ಕೊನೆ ಆಗುತ್ತೆ. ಹಾಗಾಗಿ ಯಾರಿಗಾದರೂ ಏನನ್ನ ದಾನ ಕೊಡಬೇಕು ಅಂತಾದರೆ ಪಾತ್ರವನ್ನ ಅರಿತುಕೊಂಡಿರ್ಬೇಕು. ದಾನ ಕೇಳಿದ್ದನ್ನೆಲ್ಲ ಕೊಡೋದಲ್ಲ, ನಮ್ಮ ಹತ್ರ ಎಷ್ಟಿದೆಯೋ ಅದಕ್ಕೆ ತಕ್ಕಂತೆ ದಾನವನ್ನ ಕೊಡಬೇಕು ಅಂತ ಹೇಳಿ ಇದರಿಂದ ನೀತಿ ಗೊತ್ತಾಗುತ್ತೆ. ಹಾಗಾಗಿ ಆ ಬಲಿಚಕ್ರವರ್ತಿಯನ್ನ ಯಾತಕ್ಕೋಸ್ಕರ ಆರಾಧನೆ ಮಾಡ್ತೀವಿ ಅಂತ ಹೇಳಿದ್ರೆ, ಆ ಬಲಿಚಕ್ರವರ್ತಿಗಿದ್ದಂತಹ ಧರ್ಮ, ಅವನ ಮಾತು, ಅವನ ನಡತೆ ನಮಗೆ ಪ್ರಾಪ್ತಿಯಾಗಲಿ, ಅವನಲ್ಲಿರ್ತಕ್ಕಂಥ ಒಳ್ಳೆ ಸದ್ಗುಣಗಳು ನಮಗೆ ಬರಲಿ ಅಂತ ಹೇಳಿ ಆ ಬಲಿಚಕ್ರವರ್ತಿಯ ಪೂಜೆಯನ್ನು ಮಾಡ್ತೀವಿ. ಕೆಲವರು ಕೋಟೆ ಅಂತ ಬರೀತಾರೆ, ಕೆಲವರು ಕೊಳ ಅಂತ ಬರೀತಾರೆ. ಹೀಗೆಲ್ಲ ಅದನ್ನೆಲ್ಲ ಬರೆದು ಆ ಪೂಜೆಯನ್ನ ಮಾಡಿದ ಮೇಲೆ ಆ ಬಲಿಚಕ್ರವರ್ತಿಯನ್ನ, ವಾಮನ ಮೂರ್ತಿಯನ್ನ ಆರಾಧನೆ ಮಾಡಿ ನಮಗೆಲ್ಲ ಕೂಡ ಒಳ್ಳೆಯದಾಗಲಿ ಅಂತ ಹೇಳಿ ಕೇಳಿಕೊಂಡು ದೇವರ ಪೂಜೆಯನ್ನು ಕೊನೆಗೊಳಿಸ್ತೀವಿ. ವಿಶೇಷವಾಗಿ ಬಾಣ ಬಿರುಸುಗಳ ಪ್ರದರ್ಶನ ಅಂತ ಹೇಳಿ ಕರಿತೀವಿ. ಬಾಣ ಬಿರುಸುಗಳ ಪ್ರದರ್ಶನ ಅಂದರೆ ಏನು, ನೀವು ಪಟಾಕಿ ಹೊಡಿತೀರಲ್ಲ ಅದೆಲ್ಲ ಈ ಒಂದು ಸಂತೋಷಕ್ಕೋಸ್ಕರವಾಗಿ ದೀಪಾವಳಿಯನ್ನ ನಾವು ಆಚರಣೆ ಮಾಡಿದರೆ ಆ ದೀಪಾವಳಿ ಬೆಳಕಿನಂತೆ ನಮ್ಮಲ್ಲಿರ್ತಕ್ಕಂಥ ಕಷ್ಟಗಳು ಪರಿಹಾರ ಆಗುತ್ತೆ ಅಂತ ಹೇಳಿ ಪ್ರತೀತಿ. ಹಾಗಾಗಿ ನಾವೆಲ್ಲರೂ ಕೂಡ ಈ ದೀಪಾವಳಿಯನ್ನ ಆಚರಣೆ ಮಾಡ್ತೀವಿ.
ಮೊದಲಿಗೆ ಇಲ್ಲಿಯವರೆಗೂ ವಿಡಿಯೋ ವೀಕ್ಷಿಸಿದ ಎಲ್ಲ ವೀಕ್ಷಕರಿಗೂ ಕೂಡ ಧನ್ಯವಾದಗಳು. ನಮ್ಮ ವಿಡಿಯೋಗಳಿಂದ ನಿಮಗೇನಾದರೂ ಸ್ವಲ್ಪ ಉಪಯೋಗ ಆಗಿದ್ದರೆ, ಸ್ವಲ್ಪ ಸಹಾಯ ಆಗಿದ್ದರೆ ನಮ್ಮ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಬಂಧು ಮಿತ್ರರೆಲ್ಲರಿಗೂ ಕೂಡ ಶೇರ್ ಮಾಡಿ. ಮೊದಲನೇ ಬಾರಿಗೆ ನಮ್ಮ ಚಾನಲ್ ವೀಕ್ಷಿಸ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಬಟನನ್ನು ಒತ್ತಿ. ನಾವು ಮಾಡೋ ಪ್ರಸಾದ ಮತ್ತು ಅಡಿಗೆ ವಿಡಿಯೋಗಳಿಗಾಗಿ ನಮ್ಮ ಶರ್ಮಾಸ್ ಕಿಚನ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೋಕ ಸಮಸ್ತ ಸುಖಿನೋ ಭವಂತೋ, ಸಮಸ್ತ ಸನ್ಮಂಗಳಾನಿ ಭವಂತೋ.